ನಮಸ್ತೆ ಎಲ್ಲರಿಗೂ. ಈ ದಿನ Godhi Huggi ಅಥವಾ Godhi Payasa ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ. ಪಾಲಿಷ್ ಮಾಡಿರೋ 1 ಕಪ್ಪು ಗೋಧಿಯನ್ನು ರಾತ್ರಿನೇ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ. ಈಗ ಆ ಗೋಧಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತರಿತರಿಯಾಗಿ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ರುಬ್ಕೊಂಡು ಪಾತ್ರೆ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಗಟ್ಟಿ ಗಟ್ಟಿಯಾಗಿರೋದನ್ನೆಲ್ಲ ಹಿಂಡಿ ತೆಗೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಗೋಧಿ ಹಾಲು ತೆಗೆದ್ಬಿಟ್ಟು ಮಾಡಿರೋ Payasa ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಥರ ಹಿಂಡ್ಬಿಟ್ಟು ತೆಗೆದು ಕುಕ್ಕರಿಗೆ ಹಾಕಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇದನ್ನು ಎಲ್ಲವನ್ನು ಹಿಂಡಿ ತೆಗೆದ್ಬಿಟ್ಟು ಮತ್ತೊಂದು ಸಲ ಈ ಹಾಲನ್ನು ಶೋಧಿಸ್ಕೊಳ್ಬೇಕು. ಈಗ ಜಾಲರಿಯಿಂದ ಈ ಹಾಲನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಈಗ ಗಟ್ಟಿಯಾಗಿರೋದನ್ನು ತೆಗೆದ್ಬಿಟ್ಟು ಹಿಂಡಿ ಇಟ್ಟಿರೋದನ್ನು 1 ಕಪ್ಪು ಗೋಧಿಗೆ 4 ಕಪ್ಪಿನಷ್ಟು ನೀರನ್ನು ಹಾಕಿಬಿಟ್ಟು 5 ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ಚೆನ್ನಾಗಿ ಬೆಂದಿದೆ ಇದು ಗೋಧಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ಟೌವ್ನ ಆನ್ ಮಾಡ್ಕೊಳ್ತೀನಿ. ಸ್ವಲ್ಪ ರುಚಿಗೆ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಈಗ ತೆಗೆದಿಟ್ಕೊಂಡಿರೋ ಗೋಧಿ ಹಾಲನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ನೀರಿನಂಗೆ ನಿಂತಿರೋದನ್ನು ಹಾಕ್ಕೊಳ್ಬಾರ್ದು, ಕೆಳಗಡೆ ಅದನ್ನೆಲ್ಲ ಬಸ್ದು ತೆಗೆದ್ಬಿಟ್ಟು ಗಟ್ಟಿಯಾಗಿರೋ ಹಾಲನ್ನು ಹಾಕ್ಕೊಂಡು ಕುದಿಸ್ತಾ ಇದ್ದೀನಿ. 1 ಕಪ್ಪು ಗೋಧಿಗೆ ನಾನಿಲ್ಲಿ 2 ಕಪ್ನಷ್ಟು ಬೆಲ್ಲವನ್ನು ನೀರನ್ನು ಹಾಕಿಬಿಟ್ಟು ಕರಗಿಸ್ಕೊಳ್ತೀನಿ. ಕರಗಿದ ನಂತರ Payasa ಇರೋ ಪಾತ್ರೆಗೆ ಶೋಧಿಸ್ಕೊಳ್ತಾ ಇದ್ದೀನಿ. ಈಗ Payasa ಕುದಿಯುವ ಸಂದರ್ಭದಲ್ಲಿ ಒಣ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಣಗಿದ ಶುಂಠಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. 1/4 ಟೀ ಸ್ಪೂನ್ನಷ್ಟು ಏಲಕ್ಕಿ ಪುಡಿ, 1 ಟೇಬಲ್ ಸ್ಪೂನ್ ಗಸಗಸೆಯನ್ನು ಹುರಿದ್ಬಿಟ್ಟು ಸೇರಿಸ್ತಾ ಇದ್ದೀನಿ.
ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಳ ಹಿಡಿಯದಂತೆ ಕೈಯಾಡ್ತಿರಬೇಕು. ಗೋಧಿ ತಳ ಹಿಡಿಯುವ ಚಾನ್ಸ್ ಇರುತ್ತೆ. ಹಾಗೆ ಗಟ್ಟಿ ಅನಿಸಿದರೆ 1 ಕಪ್ಪು ಹಾಲು ಹಾಕ್ಕೊಳ್ಬೋದು, ಬೇಡ ಅನಿಸಿದರೆ ಸ್ಕಿಪ್ ಮಾಡ್ಕೊಳ್ಬೋದು. ಯಾಕಂದರೆ ಇದು ಆರಿದ ನಂತರ ತುಂಬ ಗಟ್ಟಿಯಾಗುತ್ತೆ Payasa. ಈಗ ಬಾಣಲಿಗೆ 2 ಟೀ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿದ್ದೀನಿ. 15ರಿಂದ 20 ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಹಾಗೆ 4 ಒಣ ಖರ್ಜೂರವನ್ನು ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸು ನಮ್ಮ ಇಚ್ಛಾನುಸಾರ ಹಾಕ್ಕೊಳ್ಬೋದು, ಜಾಸ್ತಿ ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ಈಗ ಎಲ್ಲವನ್ನು ಕುದಿಯುತ್ತಿರುವ Payasa ಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಗೋಧಿಯನ್ನು ರುಬ್ಬಿ ಮಾಡಿರುವ Payasa ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ರುಚಿಕರವಾದ ಗೋಧಿ Huggi ಸಿದ್ಧ ಆಗಿದೆ. ನೀವು ಕೂಡ ಈ ಆರೋಗ್ಯಕರವಾದ ಗೋಧಿ ಹುಗ್ಗಿಯನ್ನು ಒಮ್ಮೆ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.